ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಎರಡು ಸಮುದಾಯಗಳ ರೂಢಿಗತ ದಾರಿಯನ್ನ ಇತ್ಯರ್ಥಗೊಳಿಸಿದ ತಹಶೀಲ್ದಾರ್ ರೆಹನ್ ಪಾಷಾ. ಹೌದು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಊರ ಒಳಗಿನ ದಾರಿ ವಿಚಾರವಾಗಿ ಎರಡು ಗುಂಪಿನ ನಡುವೆ ಮಾರಾಮಾರಿ ಗಲಾಟೆಗಳಾಗಿದ್ವು. ಈ ಈ ಹಿನ್ನೆಲೆಯಲ್ಲಿ ಕೋರ್ಟ್ ಮೆಟ್ಟಿಲು ಕೂಡ ಏರಿದ್ರು. ಇಂತಹ ವಿಷಯವನ್ನ ಪೊಲೀಸ್ ಬಂದೋಬಸ್ತ್ ಜೊತೆಗೆ ಗ್ರಾಮದ ದಾರಿಯನ್ನ ಇತ್ಯರ್ಥಗೊಳಿಸಿದ್ದೇವೆ ಎಂದು ತಹಶೀಲ್ದಾರ್ ರೆಹನ್ ಪಾಷಾ ಅವರು ತಿಳಿಸಿದರು. ಇವರು ಚಳ್ಳಕೆರೆ ತಾಲೂಕು ಹೋಬಳಿಯ ಓಬಣ್ಣ ಹಳ್ಳಿಯ ಮುಜುರೆ ಬೆಲ್ದಾರಟ್ಟಿ ಗ್ರಾಮದಲ್ಲಿ ಸತತ ಬೆಳಗಿನ ಜಾವದಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ದಾರಿಯ ವಿಚಾರವನ್ನ ಇತ್ಯರ್ಥಗೊಳಿಸಿ ಮಾತನಾಡಿದರು. ಬೆಲ್ದಾರಹಟ್ಟಿಯ ಊರ ಮಧ್ಯೆ ದಾರಿ ಹೋಗಿದ್ದು, ಈ ದಾರಿಯಲ್ಲಿ ರೂಢಿಗತವಾದ ದಾರಿಯಲ್ಲಿ ಸಾರ್ವಜನಿಕರು, ರೈತರು, ಎತ್ತಿನ ಗಾಡಿಗಳು, ದನಕರುಗಳು, ವಾಹನಗಳು, ಮೇಕೆ ಕುರಿಗಳು ದಿನನಿತ್ಯ ಈ ದಾರಿಯಲ್ಲಿ ಓಡಾಡ್ತಿದ್ವು. ಇದಲ್ಲದೆ ಗ್ರಾಮಕ್ಕೆ ಕುಡಿಯುವ ನೀರಿನ ಪೈಪ್ಲೈನ್ ಕೂಡ ಇದೇ ದಾರಿಯಲ್ಲಿ ಇರುವಂತದ್ದು. ಸುಮಾರು ಅರವತ್ತು ಮನೆಗಳಿಗೆ ಇದೇ ನೀರು ಸರಬರಾಜಾಗ್ತದೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ಎರಡು ಸಮುದಾಯಗಳು ಮಾರಾಮಾರಿ ಗಲಾಟೆಯಿಂದ ಇಪ್ಪತ್ತೈದು ವರ್ಷಗಳ ಕಾಲ ದಾರಿಗೆ ಕಳ್ಳಿ ಹಾಕಿ ಒಬ್ಬರ ಮೇಲೊಬ್ಬರು ಗಲಾಟೆ ನಡೆಸುತ್ತಿದ್ರು. ಈ ಒಂದು ನಿಟ್ಟಿನಲ್ಲಿ ಗ್ರಾಮಸ್ಥರು ತಹಶೀಲ್ದಾರ್ ಕಚೇರಿಗೆ ತಿಳಿಸಿದಾಗ ತಹಶೀಲ್ದಾರ್ ಎನ್ ಪಾಷಾ ಕಾರ್ಯಪ್ರವೃತ್ತರಾಗಿ ಗ್ರಾಮಕ್ಕೆ ತೆರಳಿ ಸರ್ವೆ ನಡೆಸಿ ಎರಡು ಗುಂಪಿನ ನಡುವಿನ ಗಲಾಟೆಯನ್ನು ನಮನಗೊಳಿಸಿ ಶಮನಗೊಳಿಸಿ ಸಾರ್ವಜನಿಕರಿಗೆ ಓಡಾಡೋಕೆ ಅನುಮತಿಯನ್ನ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಳಕು ಪೊಲೀಸರು, ಚಳ್ಳಕೆರೆ ಪೊಲೀಸರು, ಗ್ರಾಮದ ಪಿಡಿಒ, ಸರ್ವೆ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದರು. Monish Achar, N K S T four news bureau, Challakere.
ಊರ್ನವರು, ಜಲಜೀವನ್ ಮಿಷನ್ನವರು, ಅವರು ಇವ್ರೇನಂದ್ರೆ ನಮ್ದು ಇಲ್ಲಿಗೆ ಬರುತ್ತೆ ಅಂತ, ಅವ್ರು ಇಲ್ಲ ಇಲ್ಲಿಗೆ ಬರುತ್ತೆ ಸರ್ಕಾರಿ ಜಮೀನು. ಇದೇನಂದ್ರೆ ಎರಡು ಉದ್ದೇಶ, ಕುಡಿಯೋ ನೀರಿನ ಜೊತೆಗೆ ರಸ್ತೆನೂ ಆಗುತ್ತೆ ಅಂತ ಇವರು. ಇದು ಮುಂಚೆಲ್ಲ ಅಳತೆ, ನಾನು ಲಾಸ್ಟ್ ಟೈಮ್ ಅಳತೆ ಮಾಡಿದಾಗ ಅಲ್ಲಿ ಬಂದಿತ್ತು.
ಹಲೋ ದಾಖಲಪ್ಪ ದಾವಲಂಟ ಸಾಹೇಬ್ರು.
ಇವಾಗ ಈ ಲ್ಯಾಂಡ್ ಖಾಸಗಿದ ಅಥವಾ
ಇದು ಖಾಸಗಿದು,
ಹಲೋ
ಖಾಸಗಿ ಎಲ್ಲಿ ಬರುತ್ತೆ ಅಂತ ನಮ್ಮ?
ದಾ ಸಾಹೇಬ್ರು ಪಿಲಿಸ್ತಾರೆ ಇಡ.
ಇಲ್ಲಿಗೆ ಎಂಡ್ ಆಗುತ್ತೆ ಅಂತ ನಾವು ಹೋದ್ಸತಿ ನಾನು ಅಳತೆ ಮಾಡಿಸಿ
ಹಾಂ ಹಾಂ.
దా.
ಹೋದ್ಸತಿ ನಾನು ಅಳತೆ ಮಾಡಿಸಿ ಜೆ ಸಿ ಬಿ ಹೊಡ್ಸಿದ್ದೆ ನಾನು.
ಹ್ಞೂ.
ಅಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗಿತ್ತು. ಅದಕ್ಕೆ ಇವತ್ತು ಎರಡೂ ಕಡೆಯಿಂದ ಫಿಕ್ಸ್ ಮಾಡಿಬಿಟ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಲ್ಲಿಗೆ ಬರುತ್ತೆ. ಆಯ್ತು, ಆಯ್ತು.